Hi friends, welcome back to my channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನಿವತ್ತು ಏನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನೀವು ಟೈಲರಿಂಗ್ ಕಲಿಬೇಕು ಅಂತ ಅಂದ್ಕೊಂಡಿದ್ರೆ, ನಮ್ಮ ಚಾನಲ್ ನೋಡ್ತಿರೋಂಥ ವ್ಯೂವರ್ಸು ಟೈಲರಿಂಗ್ ಕಲಿಬೇಕು ಅಂತ ಅಂದ್ಕೊಂಡಿದ್ರೆ, ನೀವು ಯಾವ ರೀತಿ ಕಲಿತ್ರೆ ನಿಮಗೆ ತುಂಬ ಬೇಗ ಟೈಲರಿಂಗ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ಎಲ್ಲೂ ಮಿಸ್ ಆಗದ ಹಾಗೆಯೇ ಫುಲ್ ನೋಡಿ. ಯಾಕಂದರೆ ಟೈಲರಿಂಗ್ ಕಲ್ತ್ಬಿಟ್ಟು ನಾವು ಸಹ ಅರ್ನ್ ಮಾಡಬೇಕು, ಇಲ್ಲ ನಮ್ಮ ಬಟ್ಟೆನಾದರೂ ನಾವು ಹೊಲ್ಕೊಬೇಕು ಅಂತ ಇರೋರಿಗೆ ತುಂಬ ಹೆಲ್ಪ್ಫುಲ್ ಆಗುವಂಥ ವಿಡಿಯೋ ಆಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಟೈಲರಿಂಗನ್ನು ನೀವು ಆನ್ಲೈನಲ್ಲಿ ಕಲಿತ್ರೆ ಇಲ್ಲ ಆಫ್ಲೈನಲ್ಲಿ ಕಲಿತ್ರೆ ಒಳ್ಳೆಯದಾ, ಯಾವ ರೀತಿ ಕಲಿಯೋದ್ರಿಂದ ಟೈಲರಿಂಗನ್ನು ಬೇಗ ಕಲಿಬೋದು, ಪರ್ಫೆಕ್ಟಾಗಿ ಕಲಿಬೋದು, ಕನ್ಫ್ಯೂಷನ್ ಇಲ್ದಾಗೇ ನಾವು ಹೇಗೆ ಪರ್ಫೆಕ್ಟ್ ಟೈಲರ್ ಆಗ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಟೈಲರಿಂಗನ್ನು ನೀವು ಬೆಸ್ಟ್ ಆಪ್ಷನ್ನು ಅಂತಂದರೆ ಆಫ್ಲೈನ್ ಕ್ಲಾಸಲ್ಲಿ ಕಲಿಯುವಂಥದ್ದು. ಯಾಕಂದರೆ ಟೈಲರಿಂಗ್ ಕಲಿಯುವಾಗ ಸ್ವಲ್ಪ ನಿಮಗೇನಾದರೂ ಟಚ್ ಇತ್ತು, ನೀವು ಮುಂಚೆನೇ ಕಲ್ತಿದ್ರಿ ಅಂತಂದರೆ ಆನ್ಲೈನ್ ಕ್ಲಾಸನ್ನು ತೊಗೊಳ್ಬೋದು, ಇಲ್ಲ ಅಂತ ಅಂದರೆ ಯೂಟ್ಯೂಬಲ್ಲಿ ಸಹ ನೋಡಿಬಿಟ್ಟು ಕಲಿಬೋದು. ಆದರೆ ಸ್ವಲ್ಪನೂ ಟಚ್ ಇಲ್ಲ ನಮಗೆ, ಮಿಷನ್ ಅಂದರೆ ಏನಂದರೆ ಏನೂ ಗೊತ್ತಿಲ್ಲ ಅನ್ನೋರು 3 ಮಂತ್ಸ್ ಆದರೂ ಸಹ ನೀವು ಆಫ್ಲೈನ್ ಕ್ಲಾಸನ್ನು ತಗೋಬೇಕು. ಪರ್ಫೆಕ್ಟಾಗಿ ಕಲಿಬೇಕು ಅಂತ ಅಂದರೆ 6 ಮಂತ್ಸ್ ಬೇಕಾಗುತ್ತೆ. ಆದರೆ ಸ್ವಲ್ಪ ಟಚ್ ಇದ್ದರೆ ನೀವು ಆನ್ಲೈನ್ ಕ್ಲಾಸು ಅಥವಾ ಯೂಟ್ಯೂಬಲ್ಲಿ ಎಲ್ಲ ನೋಡಿಬಿಟ್ಟು ಕಲಿಬೋದು. ಇಲ್ಲ ಅಂತ ಅಂದರೆ ನೀವು ಫಸ್ಟು ಒಂದು 3 ಮಂತ್ಸು ಆಫ್ಲೈನ್ ಕ್ಲಾಸನ್ನು ತಗೊಂಡು ಕಲಿಯೋದ್ರಿಂದ ತುಂಬ ಬೇಗ ಟೈಲರಿಂಗನ್ನು ಕಲಿಬೋದು ಅಂತ ಅಂದ್ಕೊಡ್ತೀನಿ. ನೋಡಿ, ಇದು ನನ್ನ ಹತ್ರ ಕೆಲ್ಸಕ್ಕೆ ಬರೋವಂಥ ಹುಡುಗಿ. ಅವಳು 5 ವರ್ಷ ಸರ್ವಿಸ್ ಇದೆ ಅವಳಿಗೆ, ಬಟ್ಟೆ ಹೊಲಿತಾಳೆ. ಹಾಗೆ ನಾವು ಟೈಲರಿಂಗಲ್ಲಿ ಹೇಗಂದರೆ ಕ್ಲಾಸಿಗೆ 3 ತಿಂಗಳು ಬಂದುಬಿಟ್ಟು ಟೈಲರಿಂಗ್ ಕಲ್ತ್ಬಿಟ್ಟು ಬಿಟ್ಟರೆ ನಿಜವಾಗ್ಲೂ ಟೈಲರಿಂಗ್ ಬರೋದಿಲ್ಲ. ಅದೇ ನಾವು ಕ್ಲಾಸ್ ಬಿಟ್ಟ ಮೇಲೂ ಸಹ ಟೈಲರಿಂಗನ್ನು ಮುಂದುವರ್ಸೋದ್ರಿಂದ, ದಿನಕ್ಕೆ 1-2 ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಮರ್ತು ಹೋಗೋದಿಲ್ಲ. ಇಲ್ಲ ಅಂತ ಅಂದರೆ ನಾವು ತಿಂಗಳಿಗೋ 2 ತಿಂಗಳಿಗೋ ಕಲ್ತಿರೋದನ್ನು ಹೊಲಿತೀವಿ ಅಂದರೆ ನಿಜವಾಗ್ಲೂ ಸಹ ಬ್ಲೌಸು ಸ್ಟಿಚ್ ಮಾಡೋದಕ್ಕಾಗಲಿ ಡ್ರೆಸ್ ಸ್ಟಿಚ್ ಮಾಡೋದಕ್ಕಾಗಲಿ ಬರೋದಿಲ್ಲ. ಆದರೆ ನಾವೊಂದು ಕೆಲಸ ಕಲ್ತ್ವಿ ಅಂದರೆ ಡೈಲಿ ನಾವು ಏನಾದರೂ ಒಂದು ಸ್ಟಿಚ್ಚನ್ನು ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಮರ್ತು ಹೋಗುತ್ತೆ. ನಾನು ಹೇಳೋದು ಪ್ರಕಾರ ನೀವು ಆಫ್ಲೈನ್ ಕ್ಲಾಸನ್ನು ಕಲಿತ್ರೆ ತುಂಬ ಒಳ್ಳೆಯದಿದೆ ಅಂದ್ಕೊಳ್ತೀನಿ. ಯಾಕಂದರೆ ನಾನು ನಮ್ಮ ಸ್ಟೂಡೆಂಟ್ ಅಬ್ಸರ್ವ್ ಮಾಡಿದ್ನಲ್ವ, ಕಲ್ತೋರು ಬಂದಿರಲಿ ಅಥವಾ ಸ್ಟಾರ್ಟಿಂಗ್ ಕಲಿಯೋರೇ ಬಂದಿರಲಿ, ತುಂಬ ಕನ್ಫ್ಯೂಸ್ ಆಗ್ತಾರೆ. 2 ದಿನ ರಜೆ ಮಾಡಿದರು ಅಂದರೆ ಅವರಿಗೆ ಹಿಂದೆ ಹೇಳ್ಕೊಟ್ಟಿರೋದೆಲ್ಲ ಮರ್ತೋಗುತ್ತೆ. ಯಾಕಂದರೆ ಕನ್ಫ್ಯೂಸ್ ಜಾಸ್ತಿ ಆಗುತ್ತೆ. ಮತ್ತು ನೀವು ಟೈಲರಿಂಗ್ ಕಲಿತಾ ಇದ್ದೀರಾ ಅಂದರೆ ನಮ್ಮ ಕ್ಲಾಸಲ್ಲೇ ನಂದು, ನಮ್ಮಮ್ಮಂದು, ನಮ್ಮ ಅಕ್ಕ ತಂಗಿದು ಇಷ್ಟೇ ಹೊಲಿತೀನಿ ಅಂತ ಹೇಳ್ಬಿಟ್ಟು ಹೊಲ್ದಂಥವ್ರು ಸಹ ಇನ್ನೊಂದು ಸರಿ ಬೇರೆ ಬ್ಲೌಸನ್ನು ಅಳತೆ ಹಾಕುವಾಗ ತುಂಬ ಕನ್ಫ್ಯೂಸ್ ಆಗ್ತಾರೆ. ಹಾಗೆ ಮಾತ್ರ ಮಾಡಬೇಡಿ ಫ್ರೆಂಡ್ಸ್. ಹೇಗಂದರೆ ನನಗೆ ಟೈಲರಿಂಗ್ ಕ್ಲಾಸ್ ಹೇಳ್ಕೊಡೋದ್ರಿಂದ ತುಂಬ ಅನುಭವ ಆಗಿದೆ. ಯಾಕಂದರೆ ಸ್ಟೂಡೆಂಟ್ಗಳು ಯಾವ ರೀತಿ ಕಲಿತಾರೆ ಅನ್ನೋದನ್ನು ನಾನು ತುಂಬ ಅಬ್ಸರ್ವ್ ಮಾಡಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ವಿಡಿಯೋ ನೋಡ್ತಾ ಯಾರಾದರೂ ಟೈಲರಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದರೆ ಅಥವಾ ಕಲಿತಾ ಇದ್ದರೆ ನೀವು ಮಾಡಲೇಬಾರ್ದಾಗಿರುವಂಥ ತಪ್ಪುಗಳನ್ನು ಹೇಳ್ತೀನಿ. ಏನಂತ ಅಂದರೆ, ನೀವು ಕ್ಲಾಸಿಗೆ ಸೇರಿದ್ರಿ ಅಂದರೆ ಕಂಟಿನ್ಯೂಸ್ ಒಂದು ದಿವಸನೂ ರಜಾ ಮಾಡದಿರೋ ಹಾಗೆ ಕ್ಲಾಸಿಗೆ ಹೋಗಿ ಒಂದು ತಿಂಗಳಾದರೂ ನೀವು ಕರೆಕ್ಟಾಗಿ ಕ್ಲಾಸಿಗೆ ಹೋಗ್ಬಿಟ್ಟು ಕಲ್ತ್ಕೊಂಡ್ರೆ ನೀವು ಒಂದು ಸ್ವಲ್ಪನಾದರೂ ಪರ್ಫೆಕ್ಟ್ ಆಗ್ತೀರಾ. ಅದೇ ನೀವು ಒಂದು ದಿವಸ ಹೋದ್ರಿ, 2 ದಿವಸ ಹೋಗಿಲ್ಲ, ಮತ್ತೆ ಒಂದು ವಾರ ಬಿಟ್ಕೊಂಡು ಕ್ಲಾಸಿಗೆ ಹೋದ್ರಿ ಅಂತ ಹೇಳಿದ್ರೆ ನಿಮಗೆ ಇನ್ನೂ ಕನ್ಫ್ಯೂಷನ್ ಆಗುತ್ತೆ. ಮತ್ತು ಫ್ರೆಂಡ್ಸ್, ಏನು ಅಂತ ಅಂದರೆ, ಈ ಟೈಲರಿಂಗ್ ಕಲಿಯೋಕ್ಕೆ ಬರುವಾಗ ನೀವು ಕರೆಕ್ಟಾಗಿ ನಾನು ಕಲಿತೀನಿ ಅನ್ನೋದನ್ನು ನಿರ್ಧಾರ ಮಾಡ್ಕೊಬೇಕು. ಯಾಕಂದರೆ ಇದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಿಮಗೆ ಕಷ್ಟ ಅನಿಸುತ್ತೆ, ಕನ್ಫ್ಯೂಸ್ ಅನಿಸುತ್ತೆ. ಆದರೆ ಕಲ್ತ ಮೇಲೆ ಅಂತೂ ತುಂಬ ಈಸಿ ಆಗುವಂತಹ ಟೈಲರಿಂಗ್ ಕೆಲಸ. ಇಲ್ಲಿ ಕ್ಲಾಸ್ಗೆ ಬರುವಾಗ ಸ್ವಲ್ಪನೂ ಟಚ್ ಇಲ್ಲದೆ ಬಂದು ಕಲ್ತಂತಹವರು ಇದ್ದಾರೆ. ಮತ್ತು ಸ್ವಲ್ಪ ಸ್ವಲ್ಪ ಗೊತ್ತಿದ್ದು ಮಿಷನ್ ಹ್ಯಾಂಡ್ಲೆಲ್ಲ ಮಾಡೋಕ್ಕೆ ಬಂದವರು ಸಹ ಕಲ್ತಂಥವ್ರು ಇದ್ದಾರೆ. ಆದರೆ ಮಧ್ಯ ಮಧ್ಯ ನೀವು ಗ್ಯಾಪನ್ನು ಕೊಟ್ಟರೆ, ಏನಾದರೂ ಒಂದು ಕಲಿತಿರುವಾಗ ಗ್ಯಾಪನ್ನು ಕೊಟ್ಟರೆ ಅದು ಮರ್ತೋಗೋದಲ್ಲದೆ ಜೊತೆಗೆ ಕನ್ಫ್ಯೂಸನ್ನು ಆಗತ್ತೆ. ಆ ರೀತಿ ಮಾಡಬೇಡಿ. ಇವತ್ತು ನಾನು ಗಣಪತಿ ಹಬ್ಬ ಆಗಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಕ್ಲಾಸು. ನಿನ್ನೆ ಮತ್ತು ಇವತ್ತು ಕ್ಲಾಸಿಗೆ ಜನ ತುಂಬ ಕಡಿಮೆ ಇದ್ದರು. ಹಾಗೆ ಮಾಡೋದ್ರಿಂದ ಹಿಂದೆ ಕಲ್ತಿರೋ ಸಹ ಮರ್ತೋಗತ್ತೆ, ಮತ್ತು ಕಲಿಯೋದು ಸಹ ಕರೆಕ್ಟಾಗಿ ಆಗಲ್ಲ. ನೀವು ಕ್ಲಾಸಿಗೆ ಸೇರಿದ್ರಿ ಅಂತ ಹೇಳಿದ್ರೆ ಕರೆಕ್ಟಾಗಿ ರಜೆ ಹಾಕ್ತೇನೆ 2 ತಿಂಗಳು ನೀವು ಕರೆಕ್ಟಾಗಿ ಕ್ಲಾಸನ್ನು ತಗೋಬೇಕು. ಮತ್ತು ಆಫ್ಲೈನ್ ಕ್ಲಾಸಲ್ಲಿ ನನ್ನ ಕ್ಲಾಸಲ್ಲಿ ಹೇಗಿರುತ್ತೆ ಅಂದರೆ, ನಾನು ಒಂದ್ಸಲ ಹೇಳ್ಕೊಟ್ಟು ಮತ್ತೆ ಅವರಿಗೆ ಗೊತ್ತಾಗಲಿಲ್ಲ ಅಂದರೆ ಹೇಳ್ಕೊಡದೆ ಇರೋದಿಲ್ಲ. ನಮ್ಮ ಕ್ಲಾಸಲ್ಲಿ ಒಂದು ಸಲ ಅಲ್ಲ, ತುಂಬ ಸಲ 10-15 ಸರಿ ಎಲ್ಲ ರಿಪೀಟ್ ರಿಪೀಟ್ ಕೇಳ್ತಾರೆ. ಮತ್ತು ಪ್ರತಿ ಬ್ಲೌಸು ಕಟ್ ಮಾಡಿದಾಗ ನನಗೆ ಅಳತೆ ತೋರಿಸ್ಬಿಟ್ಟು ಸರಿ ಇದೆಯಾ ಅಂತ ತೋರಿಸ್ಕೊಂಡೇ ನಮ್ಮ ಸ್ಟೂಡೆಂಟ್ ಕಲಿಯೋಂಥದ್ದು. ಈ ರೀತಿ ಕಲಿತ್ರೆ ಪರ್ಫೆಕ್ಟ್ ಆಗ್ತಾರೆ ಒಂದು. ಮತ್ತು ಸ್ಟಾರ್ಟಿಂಗಿಂದ ಬ್ಲೌಸ್ ಹೊಲ್ದಿರೋದೇ ಕರೆಕ್ಟಾಗಿದೆ. ನಮ್ಮ ಕ್ಲಾಸಲ್ಲಿ ನಾವು ಕೈಯಲ್ಲಿ ಸ್ಟಿಚ್ ಮಾಡೋದಕ್ಕೆ ಕೊಡಲ್ಲ, ಮಿಷನ್ ಹ್ಯಾಂಡ್ಲು ಬಂದ ತಕ್ಷಣ ಅವರಿಗೆ ಡೈರೆಕ್ಟಾಗಿ ಮಿಷನಲ್ಲೇ ಸ್ಟಿಚ್ ಮಾಡೋದಕ್ಕೆ ಕೊಡ್ತೀನಿ. ಸ್ವಲ್ಪನೂ ಮಿಷನ್ ಗೊತ್ತೇ ಇಲ್ಲ ನಮಗೆ, ಚೂರು ಸಹ ಮುಟ್ಟಿ ಸಹ ನೋಡಿಲ್ಲ, ಇದೇ ಫಸ್ಟು ಕ್ಲಾಸಲ್ಲಿ ಕಲಿತಿದ್ದೀವಿ ಅನ್ನೋರಿಗೂ ಸಹ ನಾವು ಮಿಷನ್ನ ದಾರವನ್ನು ತೆಗೆದುಬಿಟ್ಟು ಸೂಜಿಯನ್ನು ತೆಗೆದ್ಬಿಟ್ಟು ಮಿಷನ್ ಹ್ಯಾಂಡ್ಲು ಮಾಡೋದಕ್ಕೆ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿ ಟೈಲರಿಂಗ್ ಕಲಿತಾ ಇದ್ದಾರೆ, ತುಂಬ ಚೆನ್ನಾಗಿ ಸಹ ಹೊಲಿತಾ ಇದ್ದಾರೆ. ಆದರೆ ಮಧ್ಯೆ ಮಧ್ಯೆ ರಜೆ ಮಾಡಿ ಕಲಿಯೋದ್ರಿಂದ ತುಂಬ ಕನ್ಫ್ಯೂಷನ್ ಆಗ್ತಾರೆ, ಕಲ್ತಂಥವ್ರು ಸಹ ಮರ್ತಿರ್ತಾರೆ. ಹಾಗೆ ನಾನು ಹೇಳೋದು ಅಂತ ಹೇಳಿದ್ರೆ, ಆನ್ಲೈನ್ ಕ್ಲಾಸನ್ನು ತಗೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಸ್ವಲ್ಪ ಆರಾಮಾಗಿ ನೀವು ಪೇಪರ್ನೆಲ್ಲ ಫಸ್ಟು ಕಟ್ ಮಾಡಿಬಿಟ್ಟು ನಂತರ ನೀವು ಬಟ್ಟೆನ ಮತ್ತು ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡಬೇಕು. ಯಾಕಂದರೆ ಬಟ್ಟೆ ಹಾಳಾದರೆ ಹಾಳಾಗಿಬಿಡತ್ತೆ. ಹಾಗಾಗಿ ನಾವು ಟೈಲರಿಂಗಲ್ಲಿ ಏನು ಪಾಲಿಸಬೇಕು ಅಂತ ಅಂದರೆ, ನಾವು ಕಲ್ತಿರೋದನ್ನು ಮರಿಬಾರ್ದು, ಡೈಲಿ ಆ ಕೆಲಸನ ಮಾಡಬೇಕು. ಮತ್ತು ನಾನು ಟೈಲರಿಂಗ್ ಕಲ್ತಿರೋದು ಹೇಗಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನಾನು ಟೈಲರಿಂಗನ್ನ 10th ಮುಗಿತಿರುವಾಗಲೇ ರಜದಲ್ಲಿ ಟೈಲರಿಂಗಿಗೆ ಹೋದೆ. ರಜದ 2 ತಿಂಗಳು ಅಂದರೆ 10th ಆದಮೇಲೆ 2 ತಿಂಗಳು ಗ್ಯಾಪ್ ಇರುತ್ತೆ ಫಸ್ಟ್ PUC ಸೇರುವಾಗ, ನಾವು ಅವಾಗೆಲ್ಲ ಆಗಿತ್ತು. ಆ ಟೈಮಲ್ಲಿ ನಾನು ಕರೆಕ್ಟು ಒಂದು ದಿವಸನೂ ರಜೆ ಮಾಡ್ದ ಹಾಗೇ ಟೈಲರಿಂಗ್ ಕ್ಲಾಸಿಗೆ ಹೋದೆ. ನಂತರ ಕಾಲೇಜ್ ಸ್ಟಾರ್ಟ್ ಆಗೋದ್ರೊಳಗೆ ನಾನು ಪರ್ಫೆಕ್ಟ್ ಆಗಿದ್ದೆ. ನಂತರ ನಾನು ಕಾಲೇಜು ಶುರುವಿನಲ್ಲಿ ಫಸ್ಟಾಗಿ ಅಷ್ಟೆಲ್ಲ ಹೋಮ್ವರ್ಕ್ ಇರೋದಿಲ್ಲ, ಹಾಗಾಗಿ ನಾನು 1-2 ತಿಂಗಳು ಅದಕ್ಕೆ ಕೊಟ್ಟೆ. ಕರೆಕ್ಟಾಗಿ ನಾನು 6 ತಿಂಗಳು ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ದೀನಿ. ಮತ್ತು ಬೇರೆ ಬೇರೆ ಟೈಲರಿಂಗ್ ಶಾಪಲ್ಲಿ ಸಹ ಕೆಲಸ ಮಾಡಿದ್ದೀನಿ. ನಾನು ಟೈಲರಿಂಗ್ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು. ಹೇಗಂದರೆ ನಾನು ಟೈಲರಿಂಗ್ ಕ್ಲಾಸಲ್ಲಿ ಮಾಡಿದಷ್ಟೇ ಕೆಲಸನ ಮಾಡ್ತಿರಲಿಲ್ಲ, ಮನೆಗೆ ಬಂದ್ಬಿಟ್ಟು ತುಂಬ ಬಟ್ಟೆನ ಸ್ಟಿಚ್ ಮಾಡ್ತಿದ್ದೆ. ಫಸ್ಟು ನಂದು ನಮ್ಮಮ್ಮಂದೆಲ್ಲ ಸ್ಟಿಚ್ ಮಾಡ್ತಿದ್ದೆ. ನಂತರ ಗೊತ್ತಾದ ಮೇಲೆ ಬೇರೆ ಕಸ್ಟಮರ್ ಬ್ಲೌಸನ್ನು ಇಸ್ಕೊಂಡೋಗಿ ನಾನು ಟೈಲರಿಂಗ್ ಕ್ಲಾಸಲ್ಲಿ ಕಟ್ ಮಾಡ್ಕೊಂಡು ಬಂದು ಮನೆಯಲ್ಲಿ ಸ್ಟಿಚ್ ಮಾಡ್ತಾಯಿದ್ದೆ. ಮತ್ತು ಬೇರೆ ಬೇರೆ ಟೈಲರಿಂಗ್ ಶಾಪಲ್ಲಿ ಸಹ ನಾನು ಕೆಲಸ ಮಾಡಿದ್ದೆ 6 ತಿಂಗಳು ವರ್ಷ ಎಲ್ಲ. ಯಾಕಂದರೆ ನಾವು ಸರ್ವಿಸ್ ಆಗಬೇಕು ಅಂದರೆ ಕೆಲಸನ ಮಾಡಬೇಕು. ನಮಗೆ ಕೆಲಸ ಮಾಡಿಲ್ಲ, ಟೈಲರಿಂಗ್ ಕ್ಲಾಸಲ್ಲಿ ಅಷ್ಟೇ ಕಲ್ತ್ವಿ, ನೆಕ್ಸ್ಟು ನೋಟ್ಸ್ ಇದೆ ನಮ್ಮ ಹತ್ರ, ಈಗ ವೀಡಿಯೋಗಳೆಲ್ಲ ಇದೆ, ನೋಡಿ ಕಲಿತೀನಿ ಅಂದರೆ ತುಂಬ ಕನ್ಫ್ಯೂಸ್ ಆಗತ್ತೆ. ಹಾಗಾಗಿ ನಾನು ಹೇಳೋದು ಟೈಲರಿಂಗನ್ನು ಪರ್ಫೆಕ್ಟಾಗಿ ನೀವು ಕಲಿಬೇಕು ಅಂದರೆ 6 ತಿಂಗಳು ಟೈಲರಿಂಗ್ ಕಲಿಬೇಕು, ಪ್ರತಿಯೊಂದು ಕಲಿಬೇಕು ನೀವು. ಬ್ಲೌಸು, ಡ್ರೆಸ್ಸು, ಹಾಗೆ ಸ್ಕೂಲ್ ಯೂನಿಫಾರಮ್ಮು ಪ್ರತಿಯೊಂದು ಕಲಿಬೇಕು ಅಂದರೆ 6 ತಿಂಗಳು ಟೈಮ್ ತಗೊಳ್ಳಿ. ಸ್ವಲ್ಪನೂ ಟಚ್ ಇಲ್ದವರಿಗೆ ಪರ್ಫೆಕ್ಟಾಗಿ 6 ತಿಂಗಳು ಟೈಲರಿಂಗ್ ಕೋರ್ಸ್ ಬೇಕೇ ಬೇಕು. ಆದರೆ ನಮಗೆ ಸ್ವಲ್ಪ ಸ್ವಲ್ಪ ಬ್ಲೌಸ್ ಹೊಲಿತಿದ್ವಿ, ಮಿಷನ್ ಹ್ಯಾಂಡ್ಲು ತುಂಬ ಚೆನ್ನಾಗಿ ಮಾಡೋಕ್ಕೆ ಬರ್ತಿತ್ತು ಅಂದರೆ 3 ತಿಂಗಳು ಸಾಕು. ಅವರು 3 ತಿಂಗಳಲ್ಲಿ ಅವರಿಗೆ ಯಾವುದು ಸರಿ ಯಾವುದು ತಪ್ಪು, ಬ್ಲೌಸಲ್ಲಿ ನಾವು ಹೇಗೆ ಕಟ್ ಮಾಡಿದ್ರೆ ಹೇಗಾಗುತ್ತೆ, ಹೇಗೆ ಸ್ಟಿಚ್ ಮಾಡಿದ್ರೆ ಹೇಗಾಗುತ್ತೆ ಅನ್ನೋದನ್ನು ಅವರಿಗೆ ಕರೆಕ್ಟಾಗಿ ಗೊತ್ತಾಗ್ತಾ ಬರುತ್ತೆ. ಮತ್ತು ನೀವು ಆದಷ್ಟು ಬಟ್ಟೆನ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿರಿ ದಿನಕ್ಕೆ. ಈಗ ಕಲ್ತಂಥವ್ರು ಒಂದು 2-3 ತಿಂಗಳು ಕಲ್ತಾಗಿದೆ, ಅವರು ದಿನಕ್ಕೆ 2-3 ಬ್ಲೌಸನ್ನು ಸ್ಟಿಚ್ ಮಾಡಬೇಕು, ಆಗ ಪರ್ಫೆಕ್ಟಾಗಿ ಬರುತ್ತೆ. ನಮ್ಮ ಕ್ಲಾಸಲ್ಲೇ 2 ತಿಂಗಳಾಗಿತ್ತು, ಬ್ಲೌಸ್ ಎಲ್ಲ ನೀಟಾಗಿ ಹೊಲಿತಿದ್ಲು. ಆದರೆ ಮೊನ್ನೆ ಹಬ್ಬ ಮುಗಿಸ್ಕೊಂಬಂದು ಫುಲ್ಲು ತಪ್ಪು ತಪ್ಪು ಹಾಕಿದ್ಲು. ಫ್ರೆಂಡ್ಸ್, ಇನ್ನೂ ಪರ್ಫೆಕ್ಟಾಗಿ ನೀವು ಟೈಲರಿಂಗ್ ಕಲಿಬೇಕು ಅಂದರೆ 6 ತಿಂಗಳು ಟೈಲರಿಂಗ್ ಕ್ಲಾಸ್ ಮುಗಿದ ಮೇಲೆ ಯಾವುದಾದ್ರೂ ಟೈಲರ್ ಜೊತೆಗೆ ಕೆಲಸ ಮಾಡಿದ್ರೆ ನೀವು ಪರ್ಫೆಕ್ಟಾಗಿ ಆಗೋದಂತೂ ಗ್ಯಾರಂಟಿ. ಯಾಕಂದರೆ ನಮಗೆ ತುಂಬ ಚೆನ್ನಾಗಿ ಕಲಿಸ್ಕೊಟ್ಟಂಥದ್ದು ಟೈಲರಿಂಗ್ ಶಾಪಲ್ಲಿ. ನಾನು ಟೈಲರಿಂಗ್ ಶಾಪಲ್ಲಿ ಕೆಲಸಕ್ಕೆ, ಟೈಲರಿಂಗ್ ಕ್ಲಾಸ್ ಮುಗಿದ್ರ ಮೇಲೆ ಟೈಲರಿಂಗ್ ಶಾಪಲ್ಲಿ ಕೆಲಸಕ್ಕೆ ಹೋಗ್ತಿದ್ದೆ. ಹೇಗಂತ ಅಂದರೆ ಮಧ್ಯಾಹ್ನ 12 ಗಂಟೆವರೆಗೂ ನಮಗೆ ಕಾಲೇಜ್ ಇರ್ತಿತ್ತು. 12ರಿಂದ ಮತ್ತೆ ನಾನು ಫ್ರೀ ಇರೋದ್ರಿಂದ ನಾನು ಟೈಲರಿಂಗ್ ಶಾಪಿಗೆ ಹೋಗ್ತಾಯಿದ್ದೆ. ಅಲ್ಲಿ ನಮಗೆ ಸ್ವಲ್ಪ ತಪ್ಪಾದರೂ ಸಹಿತ ಟೈಲರಿಂಗ್ ಶಾಪಲ್ಲಿ ಕೆಲಸ ಮಾಡೋದು ಗೊತ್ತಿರುತ್ತೆ. ಮತ್ತು ಅಲ್ಲಿಂದ ನಾವು ಕಸ್ಟಮರ್ನ ಹ್ಯಾಂಡಲ್ ಮಾಡೋದನ್ನು ಸಹ ಕಲ್ತಿರ್ತೀವಿ. ಬರೀ ನಾವು ಟೈಲರಿಂಗ್ ಕ್ಲಾಸ್ ಬಂದು ಬ್ಲೌಸನ್ನು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋದನ್ನು ಕಲಿತ್ರೆ ಆಗೋದಿಲ್ಲ. ನಮಗೆ ಬ್ಲೌಸು ಹೊಲಿದಿರೋದು ಕಸ್ಟಮರ್ ಹೇಗೆ ತಗೊಳ್ತಾರೆ, ನಾವು ಕಸ್ಟಮರ್ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನು ನಾವು ಕಲಿಯೋದು ಯಾವುದಾದ್ರೂ ಟೈಲರ್ ಶಾಪಲ್ಲಿ ಕೆಲಸ ಮಾಡಿದಾಗ. ಟೈಲರ್ ಶಾಪಲ್ಲಿ ಕೆಲಸ ಮಾಡಬೇಕು, ಟೈಲರಿಂಗ್ ಶಾಪಲ್ಲಿ ಇರಬೇಕು, ಆಗ ಇನ್ನೂ ಪರ್ಫೆಕ್ಟ್ ಆಗ್ತೀವಿ. ಇಲ್ಲ ಅಂತ ಅಂದರೆ ನಾವು ಟೈಲರಿಂಗ್ ಕ್ಲಾಸ್ ಕಲಿಯುವಾಗಲೇ ಕಸ್ಟಮರ್ ಬ್ಲೌಸ್ಗಳನ್ನೆಲ್ಲ ತಗೊಂಡು ಹೊಲಿಯೋದ್ರಿಂದ ನಮಗೆ ತಪ್ಪು ಸರಿಗಳು ಎಲ್ಲ ಗೊತ್ತಾಗುತ್ತೆ. ಹೀಗೆ ನಾವೇನಾದರೂ ಒಂದು ಈಗ ಟೈಲರಿಂಗೇ ಸಹ ಕಲಿತಿರ್ತೀವಿ ಅಂತಂದರೆ ಟೈಲರಿಂಗ್ ಕ್ಲಾಸಿಗೆ ಬಂದಾಗ ನಾವು ಕಟ್ಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಮನೆಗೆ ಹೋದ್ಮೇಲೆ ಸುಮ್ಮನೆ ಆರಾಮಾಗಿರೋದು ಮಾಡಿದ್ರೆ ನಿಜವಾಗ್ಲೂ ಟೈಲರಿಂಗ್ ಕೆಲಸ ಬರೋದಿಲ್ಲ. ಆದರೆ ಈ ಕೆಲಸ ಏನು ಅಂದರೆ ಕಲಿಯುವಾಗ ಸ್ವಲ್ಪ ಕನ್ಫ್ಯೂಸು, ಕಷ್ಟ ಅನಿಸುತ್ತೆ. ಆದರೆ ಕಲ್ತ ಮೇಲೆ ತುಂಬ ಈಸಿ ಆಗುವಂತಹ ಕೆಲಸ ಅಂದರೆ ಟೈಲರಿಂಗ್ ಕೆಲಸ. ತುಂಬ ಕಡಿಮೆ ಬಂಡವಾಳದಲ್ಲಿ ನಾವು ಮಾಡಬೇಕಾದಂತಹ ಕೆಲಸ ಅಂದರೆ ಟೈಲರಿಂಗ್ ಕೆಲಸ. ತುಂಬ ಬಂಡವಾಳ ಬೇಡ ಫ್ರೆಂಡ್ಸ್, ಬೇರೆ ಕೆಲಸಗಳಿಗೆ ತುಂಬ ಬಂಡವಾಳ ಬೇಕು. ನಮ್ಮ ಟೈಲರಿಂಗ್ ಕೆಲಸದಲ್ಲಿ ಒಂದು ಟೇಬಲ್ಲು, ಒಂದು ಮಿಷನ್ನು, ಕತ್ರಿ, ಟೇಪು ಮತ್ತು ಮಾರ್ಕರ್ ಇಷ್ಟು ಇದ್ದರೆ ಸಾಕು. ಕೊನೆ ಪಕ್ಷ ಕರೆಂಟಿನ ಮಿಷನ್ ಇಲ್ಲ ಅಂದರೂ ತುಳಿದು ಹೊಲಿಯೋಂಥ ಮಿಷನಲ್ಲಾದರೂ ನಾವು ಸಂಪಾದನೆ ಮಾಡ್ಬೋದು. ನಮ್ಮ ಟೈಲರಿಂಗ್ ಕ್ಲಾಸಿಗೆ ಸ್ಟಾರ್ಟಿಂಗ್ ಸೇರಿಕೊಂಡಾಗ ಒಂದು 2 ದಿನದಲ್ಲೇ ನನಗೆ ಗೊತ್ತಾಗುತ್ತೆ ಇವರು ಯಾವ ರೀತಿ ಕಲಿತಾರೆ, ಇವರಿಗೆ ಯಾವ ರೀತಿ ಇಂಟ್ರೆಸ್ಟ್ ಇದೆ ಕಲಿಯೋದ್ರಲ್ಲಿ, ಬೇಗ ಕಲಿತಾರಾ, ಇವರಿಗೆ ಜಾಸ್ತಿ ಟೈಮ್ ಬೇಕಾ ಅನ್ನೋದು ನನಗೆ ಗೊತ್ತಾಗುತ್ತೆ. ನಾನು ಅವರಿಗೆ ಹೇಳ್ಕೊಡೋ ರೀತಿ ಸಹ ಚೇಂಜ್ ಮಾಡ್ತೀನಿ. ಅವರಿಗೆ ಒಬ್ಬೊಬ್ಬರು ಕೆಲವರು ಬೇಗ ಕ್ಯಾಚ್ ಮಾಡಿ ಬೇಗನೆ ಕಟ್ಟಿಂಗು ಸ್ಟಿಚಿಂಗು ಕಲಿತಾರೆ. ಆದರೆ ಕೆಲವೊಬ್ಬರಿಗೆ ನೀವು ಒಂದಲ್ಲ 10 ಸತಿ ಹೇಳ್ಕೊಟ್ರು ಸಹ ಗೊತ್ತಾಗಲ್ಲ. ಅವರಿಗೆ ಸಹ ನಾವು ಯಾವ ರೀತಿ ಹೇಳ್ಕೊಡ್ಬೇಕೋ ಅದೇ ರೀತಿ ಹೇಳ್ಕೊಡ್ಬೇಕಾಗತ್ತೆ. ನಮ್ಮ ಕ್ಲಾಸಲ್ಲಿ 3 ಥರದವ್ರು ಇದ್ದಾರೆ. ಅಂದರೆ ಬರುವಾಗ ತುಂಬ ಇಂಟ್ರೆಸ್ಟಿಂದ ಬಂದಿರ್ತಾರೆ, ನಂತರ ಅವರಿಗೆ ಆ ಇಂಟ್ರೆಸ್ಟ್ ಹೋಗುತ್ತೆ. ಆದರೆ ಬರುವಾಗ ತುಂಬ ಸ್ಲೋ ಅಲ್ಲಿ ಬಂದಿರ್ತಾರೆ, ಅಂದರೆ ಏನು ಹೇಳ್ಕೊಟ್ರು ಅವ್ರು ಬೇಗ ಕ್ಯಾಚ್ ಮಾಡ್ತಿರಲ್ಲ, ಅವರು ಮತ್ತೆ ಮತ್ತೆ ಹೋಗ್ತಾ ತುಂಬ ನೀಟಾಗಿ ಕಲಿತಾರೆ. ಮತ್ತು ಕೆಲವರು ಕಲ್ತಿರ್ತಾರೆ, ಅಂದರೆ ಅವರಿಗೆ ಕರೆಕ್ಟಾಗಿ ಕಟ್ಟಿಂಗ್ ಮಾಡೋಕ್ಕೆ ಬರ್ತಾ ಇರಲ್ಲ, ಮತ್ತು ಸ್ವಲ್ಪ ಕರೆಕ್ಟಾಗಿ ಸ್ಟಿಚಿಂಗ್ ಫಿಟ್ಟಿಂಗ್ ಕೊಡೋಕ್ಕೆ ಬರ್ತಾ ಇರಲ್ಲ, ಅವರು ಬರ್ತಾರೆ. ಈ ರೀತಿ 3 ಜನ ಇದ್ಬಿಟ್ಟು, 3 ಥರದವರು ಗುಂಪಲ್ಲಿ ಇದ್ಬಿಟ್ಟು 3 ಥರದವರು ಸಹ ಕಲಿತಾ ಇರ್ತಾರೆ. ಅವರೆಲ್ಲರಿಗೂ ಸಹ ನಾವು ಹೇಳ್ಕೊಡ್ಬೇಕಾಗತ್ತೆ. ಮತ್ತು ಕೆಲವರು ಬೇಗ ಆನ್ಲೈನ್ ಕ್ಲಾಸಲ್ಲೆಲ್ಲ ಕಲಿಯುವಂಥ ಚುರುಕ್ತನ ಇರುತ್ತೆ. ಆದರೆ ಕೆಲವರಿಗೆ ಆನ್ಲೈನ್ ಕ್ಲಾಸ್ ಆಗಿರ್ಬೋದು, ಮೊಬೈಲಲ್ಲಿ ನೋಡಿದ್ರೆ ಆಗಿರ್ಬೋದು ಅರ್ಥ ಆಗಲ್ಲ. ಅವರಿಗೆ ಟೈಲರಿಂಗ್ ಕ್ಲಾಸನ್ನು ತಗೊಳ್ಳೋದೇ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಮತ್ತು ಟೈಲರಿಂಗಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಜಾಸ್ತಿ ಹೊಲಿಯೋ ಅಂಥ ಸಾಮರ್ಥ್ಯ. ನಾವು ಜಾಸ್ತಿ ಬಟ್ಟೆನ ಹೊಲಿತಾ ಇದ್ದರೆ ಮಾತ್ರ ನಮಗೆ ಅದರಲ್ಲಿ ತಪ್ಪು ಸರಿಗಳು ಗೊತ್ತಾಗುತ್ತೆ. ಈಗ ನನಗೆ 20 ವರ್ಷ ಸರ್ವೀಸಲ್ಲಿ ತಪ್ಪು ಸರಿಗಳು ಗೊತ್ತಾಗಿರೋದು ನಾನು ಸ್ಟಿಚ್ ಮಾಡಿದಾಗ ಯಾವ ರೀತಿ ಆಗತ್ತೆ ಅಂದಮೇಲೆ ಗೊತ್ತಾಗೋದು, ಕಸ್ಟಮರ್ ಹಾಕಿದಾಗ. ನೋಡಿ ಫ್ರೆಂಡ್ಸ್, ನಾವು ಟೈಲರಿಂಗ್ ಕಲಿಯುವಾಗ ನಮಗೆ ಸಾದಾ ಬ್ಲೌಸ್ ಕಲಿಸಿದ್ರು ಅಷ್ಟೇ. ಆಗ ಇದ್ದಿದ್ದು ರನ್ನಿಂಗು ಅಂದರೆ ಸಾದಾ ಬ್ಲೌಸು ಮತ್ತು ಸಿಂಪಲಾಗಿ ಡ್ರೆಸ್ಸು. ಅದು ಬಿಟ್ಟರೆ ನನ್ನ ಕ್ಲಾಸಲ್ಲಿ ನಾನು ಕೈ ಹಿಡಿದು ಕಲಿಸ್ತೀನಿ ಮತ್ತು ಎಲ್ಲ ಪ್ಯಾಟ್ರನ್ನು ಕಲಿಸ್ತೀನಿ. ಆ ರೀತಿ ಈ ರೀತಿ ಟೈಲರಿಂಗನ್ನು ಯಾರೂ ಕಲಿಸೋದಿಲ್ಲ. ಆದರೂ ಸಹ ನಮ್ಮ ಸ್ಟೂಡೆಂಟ್ ತುಂಬ ಕನ್ಫ್ಯೂಸ್ ಆಗ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಹೇಳೋದು ಯಾವುದೇ ಕೆಲಸ ಕಲಿಯೋದಕ್ಕೆ ನಮಗೆ ತುಂಬ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇದ್ದು ನಾವು ಮಾಡ್ತೀವಿ ಅನ್ನೋ ಒಂದು ಛಲ ಇತ್ತು ಅಂತಂದರೆ ನಾವು ಟೈಲರಿಂಗನ್ನು ಆರಾಮಾಗಿ ಕಲಿಬೋದು. ಆದರೆ ನಮಗೆ ಕಲಿಯುವಾಗ ಸ್ಟಾರ್ಟಿಂಗಲ್ಲಿ ಇರುವಂಥ ಸ್ಪಿರಿಟು ಕಲಿಯೋ ಮಧ್ಯದಲ್ಲಿ ಇದ್ದರೆ ಆ ಟೈಲರಿಂಗ್ ಕೆಲಸದಲ್ಲಿ ನಾವು ಸಕ್ಸಸ್ಸನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಆದರೆ ನೀವು ಒಂದು ಕೆಲಸಕ್ಕೆ ನಿರ್ಧಾರ ಆಗಿ ಟೈಲರಿಂಗನ್ನು ಕಲೀರಿ, ಯಾಕಂದರೆ ಟೈಲರಿಂಗ್ ಕೆಲಸದಿಂದ ತುಂಬ ಒಳ್ಳೆಯ ಪ್ರಯೋಜನ ಇದೆ. ಓಕೆ ಫ್ರೆಂಡ್ಸ್, ಟೈಲರಿಂಗ್ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ಆಲ್ the best ಹೇಳ್ತೀನಿ. ಕಲಿಬೇಕಾ ಬೇಡವಾ, ಟೈಲರಿಂಗ್ ಮಾಡೋದ್ರಿಂದ ನನಗೆ ಒಳ್ಳೇದು ಆಗತ್ತಾ ಅಂತ ಹೇಳಿ ತುಂಬ ಕನ್ಫ್ಯೂಷನ್ ಆಗಿರೋರಿಗೆ ನಾನು ಇನ್ನೂ ಬೇಕಿದ್ದರೆ ಸಲಹೆಗಳನ್ನು ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.